ಬೆಳಗ್ಗೆ ಹೇಳಿದ್ದೀನಿ ಹಳೆ ಸಿದ್ದರಾಮಯ್ಯನವ್ರು ಕಳೆದ ನಮ್ಮ ಜೊತೇಲಿಂದ ಸಿದ್ದರಾಮಯ್ಯವ್ರು ಇಲ್ಲ ಇವರು ಯಾವುದೋ ಒಂದು ಹತ್ತೆರಡು ಸೈಟ್ಗೋಸ್ಕರ ಅವರು ಈ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ ಅಂತ ನನಗಂತೂ ಗೊತ್ತಿರಲಿ ಇದು ಆಗಬಾರ್ದು ಇವತ್ತು ನಾನು ಅವ್ರು ಮನವಿ ಮಾಡ್ತೀನಿ ಎಲ್ಲ ಸರೆಂಡರ್ ಮಾಡಿಬಿಟ್ಟು ಆಗಿರೋ ತಪ್ಪಿಗೆ ರಾಜೀನಾಮೆ ಕೊಟ್ಬಿಟ್ಟು ಆರಾಮಾಗಿ ನಾನು ಒಳ್ಳೆಯದು ಅಲ್ಲ ಅದು ಏನಾಯ್ತದೆ ಅಂದರೆ ನಾವೆಲ್ಲ ಜೊತೆ ಬೆಳೆದವರು ಅವರ ಹತ್ರದಿಂದ ನೋಡೋರು ಅಂಥವರು ಯಾವುದೋ ಒಂದು ಸಣ್ಣ ವಿಚಾರದಲ್ಲಿ ತಮ್ಮ ತನನ ಪರೀಕ್ಷೆಗೆ ಇಟ್ಬಿಟ್ರಲ್ಲ ಅನ್ನೋ ಒಂದು ನೋವಾಯ್ತದೆ ದೈವಿಕೊಂಡು ಡಿಪೆಂಡ್ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ ಒಳ್ಳೇದಲ್ಲ ಡಿಪೆಂಡ್ ಮಾಡ್ಕೊಳ್ಳೋಬಾರ್ದು ಕೆಲವರು ಇತಿಹಾಸ ಎಲ್ಲರೂ ಇರೋದಿಲ್ಲ ಆ ಇತಿಹಾಸ ಅವ್ರು ಮಾಡಿದ ಇತಿಹಾಸ ಅವರೇ ಕಳ್ಕೋತಾರೆ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ ಸ್ಪಷ್ಟವಾಗಿದೆ ಅದು ವಾಲ್ಮೀಕಿ ಆಗರಣ ಇರ್ಬೋದು ಮೂಢ ಆಗರಣಿರ್ಬೋದು ಎಲ್ಲರಲ್ಲೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಮಾಹಿತಿ ಒಂದು ಸಂದೇಶ ಇದು ಇದಾವ್ದೂ ಬೆಳೆದಿಲ್ಲ ಇದೆಲ್ಲವೂ ಕೂಡ ಗೊತ್ತಿದೆ ಆ ಗೊತ್ತಿರತಕ್ಕಂಥ ಅದಕ್ಕೆ ನೈತಿಕತೆಯನ್ನು ಯಾವ ರೀತಿಯನ್ನು ಅವರೇ ತೀರ್ಮಾನ ಮಾಡಬೇಕಾಗಿತ್ತು ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಕಾನೂನು ಆ ಕಾನೂನಿನ ಹೂಡಿಕೆ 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 ಯಾವ ರೀತಿ ಆಗ್ತದೆ ನಾನು ನೋಡೋಣ ನಾಗೇಂದ್ರ ಅವರು ಮಿಸ್ಸಸ್ಸನ್ನು ಅರೆಸ್ಟ್ ಮಾಡಿರ್ತಕ್ಕಂಥ ವಿಚಾರ ನಾಗೇಂದ್ರ ಅವರು ತಪ್ಪು ಮಾಡಿರೋದು ಸಾಬೀತಾಗ್ತಾ ಇದೆ ಅಂತ ಕಾಣಿಸ್ತದೆ ಅದು ಯಾವ ರೀತಿ ಯಾವ ಉದ್ದೇಶಕ್ಕೆ ಮಾಡಿದ್ರೆ ನಾನು ಪೂರ್ತಿ ಮಾಹಿತಿ ಮಾಹಿತಿ ತೀವಿ ಬಳ್ಳಾರಿ ಎಲೆಕ್ಷನ್ಗೆ ಒಂದು ನೀವು ಒಂದು ಬಳ್ಳಾರಿ ಹತ್ತಿರ ನಾಲ್ಕೈದು ಬಳ್ಳಾರಿಗಳ ಕಡೆ ಹೋಗಿರ್ತದೆ ಹಾಗಾಗಿ ನೂರ ಎಂಬತ್ತೇಳು ಕೋಟಿನ ಒಂದೇ ಕಡೆ ಹೋಗಿಲ್ಲ ಬೇರೆ ಬೇರೆ ಕಡೆ ಹೋಗಿರ್ತದೆ ಅಂತ ಸಾಮಾನ್ಯ ಜನ ಮಾತಾಡ್ತಾರೆ ನಮ್ಮ ಗೊತ್ತಿಲ್ಲ ಹಾಗಾಗಿ ನನಗೆ ಅವಲಕ್ಕಿನ ಸ್ವಲ್ಪ ಹಟ್ಟಾಗಿದ್ದು ಸಿದ್ದರಾಮಯ್ಯನವರು ನಾವೆಲ್ಲ ಸಿದ್ದರಾಮಯ್ಯನವ್ರ ಬಗ್ಗೆ ನನಗೆ ಮೊದಲಿಂದಲೂ ಕೂಡ ರಿಸರ್ವೇಷನ್ ಅನ್ನೋದಕ್ಕಿಂತ ನಾವು ಗೌರವ ಅದು ಯಾಕೆ ಅವರು ಈ ಥರ ಮಾಡಿಕೊಂಡು ಡಿಪೆಂಡ್ ಮಾಡ್ಕೋತ ಅವ್ರ ಗೊತ್ತಿರಲಿಲ್ಲ ತಪ್ಪಾಗಿದೆ ಆ ತಪ್ಪನ್ನು ಅವರು ಒಪ್ಕೋಬೇಕಾಗಿತ್ತು ಅದು ಯಾಕೆ ಹಿಂಗೆ ಮಾಡ್ತಾರೆ ಗೊತ್ತಿಲ್ಲ ಹಳೆ ದಿವಸ ಗೊತ್ತಿಲ್ಲ ಅಂತ ಅವ್ರಿಗೆ ಕೇಳಬೇಕು ಒಂದು ಇವತ್ತಿಲ್ಲ ನಾಳೆ ಸ್ವಲ್ಪ ದಿವಸದಲ್ಲಿ ಅವ್ರಿಗೂ ಕೂಡ ಮನವರಿಕೆ ಆಗ್ತದೆ ಅನ್ನೋದು ನಾನು ಹಳೇ ಸಿದ್ದರಾಮಯ್ಯನವ್ರು ನೋಡಿದ್ದೇನೆ ನಿಮ್ಗೆ ಗೊತ್ತಿದೆ ಏನು ಚೇಂಜಸ್ ಇದೆ ಅಂತ ಅವ್ರಿಗೆ ಕೇಳಿ ಹೇಳ್ತಾರೆ ನನಗಿದ್ದಂಥ ನನ್ನ ಜೊತೆ ನಾವಿದ್ದಂಥ ಜೊತೆ ನಾವೆಲ್ಲ ಅವ್ರ ಜೊತೆ ಕೆಲಸ ಮಾಡಿರೋರು ಹತ್ತಾರು ವರ್ಷ ಆ ಸಿದ್ದರಾಮಯ್ಯನವರು ಅಂತ ಇವತ್ತಿಲ್ಲ ಕಳೆದವರು